ಇವರು ಜನರ ಪ್ರೀತಿಯ ನಾಯಕ. ಅದೆಷ್ಟು ಪ್ರೀತಿ ಅಂದ್ರೆ ಹಣವಿಲ್ಲದೆ ಚುನಾವಣೆ ಗೆಲ್ಲಲಾರದ ಈ ಕಾಲದಲ್ಲಿ ಹಣವೇಕೆ, ಪ್ರೀತಿಯೊಂದಿದ್ರೆ ಮತದಾರರು ನಮ್ಮನ್ನ ಗೆಲುವಿನ ಗೆರೆ ದಾಟಿಸ್ತಾರೆ ಎನ್ನುವುದಕ್ಕೆ ದೃಷ್ಟಾರರು. ರಾಜಕಾರಣದಲ್ಲಿ ಅಲ್ಪ ಜ್ಞಾನಿಯಾಗದ ಅವರ ನಡೆ ವಿರೋಧಿಗಳ ಎಂತಹ ಆಕ್ರೋಶವನ್ನು ಮೌನವಾಗಿಸುತ್ತದೆ. ದ್ವೇಷ ಅರಿಯದ, ಅನ್ಯಾಯ ಬಗೆಯದ ಅವರ ನಿಲುವು ಪ್ರಸ್ತುತ ರಾಜಕಾರಣದಲ್ಲಿರುವ ಎಲ್ಲರಿಗೂ ಮಾದರಿಯಾಗುವಂಥದ್ದು. ಇವರು ಬೇರಾರೂ ಅಲ್ಲ, ವಿದ್ಯಾರ್ಥಿಯಾಗಿದ್ದಾಗ ಸಂಘಟನೆಯ ಬಾವುಟ ಹಿಡಿದು ಇದೀಗ ರಾಜ್ಯ ವಿಧಾನಸಭಾಧ್ಯಕ್ಷರ ಪೀಠವೇರಿದ ಶಿರಸಿ ಕಾಗೇರಿ ಗ್ರಾಮದ ವಿಶ್ವೇಶ್ವರ ಹೆಗಡೆಯವರು. Karavali Munjavu Digital ಪ್ರಸ್ತುತಪಡಿಸುತ್ತಿದೆ ಈ ವಿಶೇಷ ಸ್ಟೋರಿ, ವಿಶ್ವಾಸಕ್ಕೊಬ್ಬ ವಿಶ್ವೇಶ್ವರ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಎಂದಾಕ್ಷಣ ಇಡೀ ರಾಜ್ಯದಲ್ಲಿ ಸಭ್ಯ ರಾಜಕಾರಣದ ಮೇರು ವ್ಯಕ್ತಿತ್ವ ಕಣ್ಣೆದುರು ನಿಲ್ಲುತ್ತದೆ. ತೀರಾ ಗ್ರಾಮೀಣ ಪ್ರದೇಶದ ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಹುಟ್ಟಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿಧಾನಸಭೆಯ ಸಭಾಧ್ಯಕ್ಷ ಪೀಠಕ್ಕೆ ಏರಿರೋದು ಕಣ್ಮುಂದೆ ಇದೆ. ಸೃಜನಶೀಲ ಚಿಂತಕ, ಕ್ರಿಯಾತ್ಮಕ ಶಾಸಕರೆಂದೇ ಈ ನಾಡಿನಲ್ಲಿ ಗುರುತಿಸಿಕೊಂಡ ಅವರಿಗಿಂದು 60 ವರ್ಷ. ಅವರ ಜೀವನದ ವಜ್ರ ಮಹೋತ್ಸವ ವರ್ಷ. ದೇಶದ ರಾಜಕಾರಣದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಹೆಸರು ಯಾರು ತಾನೇ ಕೇಳಿಲ್ಲ. ಅಜಾತ ಶತ್ರುವೆಂದೇ ಅವರು ಜನಮಾನಸರಾದವರು. ರಾಜ್ಯ ರಾಜಕಾರಣದಲ್ಲಿ ಪ್ರಸ್ತುತ ಅಂತವರು ಯಾರಾದರೂ ಇದ್ದಾರೆ ಎಂದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮೊದಲ ಸಾಲಿನಲ್ಲಿ ನಿಲ್ತಾರೆ. ಸೋಲಿಲ್ಲದ ಸರದಾರರಂತೆ 6 ಬಾರಿ ಶಾಸಕರಾಗಿರುವ ಅವರು ಕಣಕ್ಕಿಳಿಯುವ ಕ್ಷೇತ್ರ ಯಾವುದಾದರೇನು, ಗೆಲ್ಲಿಸುವ ಜನರ ಪ್ರೀತಿ ಮಾತ್ರ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಪಾಲಿಗೆ ಸದಾ ಹರಿಯುವ ನದಿಯಂತೆ. ಅಷ್ಟರ ಮಟ್ಟಿಗೆ ಅವರು ಜನಪ್ರೀತಿಯನ್ನ ಸಂಪಾದಿಸಿದ್ದಾರೆ. ಧನಚೆಲ್ಲಿ ಚುನಾವಣೆ ಗೆಲ್ಲುವವರಿಗೆ ತದ್ವಿರುದ್ಧವೆನ್ನುವಂತೆ ಮತದಾರರ ಪ್ರೀತಿಯನ್ನೇ ಬಾಚಿ ಬಾಚಿ ಗೆಲ್ಲುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಎಲ್ಲರೊಳಗೊಂದಾಗಿ ಇರುವ ವ್ಯಕ್ತಿತ್ವದವರು. ಹೀಗಾಗಿ ಅವರಿಗೆ ಜಾತಿಯ ತೊಡಕಿಲ್ಲ. ಏನಿದ್ದರೂ ಕ್ಷೇತ್ರದವರ ಕ್ಷೇಮದ ತುಡಿತ ಮಾತ್ರ.
ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಅಧಿಕಾರದ ಕಾಲಘಟ್ಟದಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವವೇ ಪ್ರಾರಂಭವಾಗಿದೆ. ಶಿಕ್ಷಣ, ಆರೋಗ್ಯ, ಸಾರಿಗೆ, ಸಂಪರ್ಕ ಈ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯ ಪ್ರಗತಿ ಆಗ್ತಾ ಇದೆ. ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಎಲ್ಲ ಶಾಸಕರನ್ನ ಎಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗ್ತಾ ಸಂವಿಧಾನದ ಆಶೋತ್ತರಗಳನ್ನು ಈಡೇರಿಸ್ತಾ ಇದ್ದಾರೆ. ಇವತ್ತಿನ ರಾಜಕೀಯಕ್ಕೆ ಬರುವಂತಹ ನವಯುವಕರಿಗೆ ಆದರ್ಶ ಪ್ರಾಯರಾಗಿದ್ದಾರೆ, ರೋಲ್ ಮಾಡೆಲ್ ಆಗಿದ್ದಾರೆ.
ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೃಷಿಕ ಮನೆತನದಿಂದ ಬಂದವರು. ಅವರ ತಂದೆ ತಾಯಿ ಉತ್ತಮ ಸಂಸ್ಕಾರದಲ್ಲೇ ಮಗನನ್ನ ಬೆಳೆಸಿದ್ರು. ಹೀಗಾಗಿ ಅವರು ಸೋಲಿಲ್ಲದ ಸರದಾರರಂತೆ 6 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಅವರ ಬಾಲ್ಯ ಜೀವನ, ವಿದ್ಯಾಭ್ಯಾಸ ಮತ್ತು ಸಂಘಟನೆ ಹೋರಾಟ ಹೇಗಿತ್ತು ಎನ್ನುವುದನ್ನ ತಿಳಿಯೋಣ ಬನ್ನಿ.
ಇನ್ನು 1961ರ ಜುಲೈ 10ರಂದು ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಹುಟ್ಟಿದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ತಂದೆ ಅನಂತ್ ಹೆಗಡೆ ಮತ್ತು ತಾಯಿ ಸರ್ವೇಶ್ವರಿ ಉತ್ತಮ ಸಂಸ್ಕಾರದಲ್ಲಿ ಮಗನನ್ನ ಬೆಳೆಸಿದ್ರು. ಇಂದು ಮಗನನ್ನ ಜನ 6 ಬಾರಿ ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಮಗನ ಬಗ್ಗೆ ಹೆಮ್ಮೆ ಪಡ್ತಾರೆ. ಇದೀಗ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಕಾಣುವ ಅವಕಾಶ ಅವರಿಗೆ ಒದಗಿ ಬಂದಿದೆ. ಇವರ ಪ್ರಾಥಮಿಕ ಶಿಕ್ಷಣ ಬರೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಿಕ್ಷಣ ಕುಳುವೆಯ ಜನತಾ ವಿದ್ಯಾಲಯದಲ್ಲಿ, ಆನಂತರ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ವಾಣಿಜ್ಯ ಪದವಿ ಪಡೆದು ಮುಂದೆ ಶಿರಸಿಯಲ್ಲಿ ಎಲ್ಎಲ್ಬಿಯನ್ನ ಓದಿದ್ದಾರೆ. ವಿದ್ಯಾರ್ಥಿ ಜೀವನದಲ್ಲಿಯೇ ಎಬಿವಿಪಿಯ ಕಾರ್ಯಕರ್ತರಾಗಿ ಸಕ್ರಿಯರಾಗಿದ್ದ ಇವರು ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾರೆ. 5 ವರ್ಷಗಳ ಕಾಲ ಪೂರ್ಣಾವಧಿ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ರು. ಕೃಷಿ ಕುಟುಂಬದಲ್ಲಿ ಬೆಳೆದು ಬಂದ ವಿಶ್ವೇಶ್ವರರು ವಿದ್ಯಾರ್ಥಿ ಜೀವನದಲ್ಲೇ ಅನೇಕ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲಿ ಹಾಗೂ ಸಾಮಾಜಿಕ, ಶೈಕ್ಷಣಿಕ, ಪರಿಸರ ಸಮಸ್ಯೆಗಳ ಹೋರಾಟದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡಿದ್ರು. ಸ್ವರ್ಣವಲ್ಲಿ ಶ್ರೀಗಳ ಅಧ್ಯಕ್ಷತೆಯಲ್ಲೂ ಬೇಡ್ತಿ ಅಘನಾಶಿನಿ ಆಂದೋಲನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮುಂಚೂಣಿಯಲ್ಲಿದ್ದು ಜಿಲ್ಲೆಯ ಅನೇಕ ಪರಿಸರ ಸಮಸ್ಯೆಗಳ ಬಗ್ಗೆ ಸಕ್ರಿಯವಾಗಿ ಭಾಗವಹಿಸಿದ್ರು.
ಜನತಾ ಪಕ್ಷದ ಶಾಸಕರಾಗಿ ಶಿರಸಿ ಸಿದ್ದಾಪುರ ಕ್ಷೇತ್ರದಿಂದ ಆಯ್ಕೆಯಾದಂಥ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇವತ್ತು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಆಯ್ಕೆಯಾಗಿ ಅನೇಕ ಉತ್ತಮ ಕಾರ್ಯಗಳನ್ನು ರಾಜ್ಯ ಸರ್ಕಾರದ ಮೂಲಕವಾಗಿ ಅನೇಕ ಬೆಳವಣಿಗೆಗಳನ್ನು ಶಿರಸಿ ನಗರಕ್ಕೆ ಕೂಡ ಇವತ್ತು ತಂದಿದ್ದಾರೆ. ಕೋಟಿಗಳ ವ್ಯವಹಾರ ವಿಚಾರದಲ್ಲಿ ಅನೇಕ ಅಭಿವೃದ್ಧಿಯ ಕಾಮಗಾರಿಗಳನ್ನು ಶಿರಸಿ ನಗರಕ್ಕೆ ತಂದು ತ್ವರಿತವಾದ ಶಿರಸಿ ನಗರದ ಅಭಿವೃದ್ಧಿಗೆ ಕಾರಣೀಕರ್ತರಾದಂಥವರು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು.
ವಿದ್ಯಾರ್ಥಿ ಸಂಘಟನೆಯಿಂದ ರಾಜಕೀಯ ಜೀವನಕ್ಕೆ ಕಾಲಿರಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಹೀಗಾಗಿ ಅವರಿಗೆ ಮತದಾರರ ಮನದಾಳದ ಅರಿವು ಅನುಭವಕ್ಕೆ ಬಂದಿತ್ತು. ಹೀಗಾಗಿಯೇ ರಾಜಕೀಯದಲ್ಲಿ ಇಟ್ಟ ಹೆಜ್ಜೆ ಇಂದಿಗೂ ಹಿಂದೆ ತೆಗೆಯದ ಹಾಗೆ ಗೆಲ್ಲುತ್ತಲೇ ಸಾಗಿದ್ದಾರೆ. ಅವರ ಸಂಘಟನಾ ಕಾರ್ಯ ಹೇಗಿತ್ತು ಎನ್ನುವುದನ್ನ ತಿಳಿಯೋಣ ಬನ್ನಿ. ವಿದ್ಯಾರ್ಥಿ ಜೀವನದಲ್ಲಿಯೇ ಸಂಘಟನೆಯಲ್ಲಿ ತೊಡಗಿಕೊಂಡು ಇವರು 1990ರಿಂದ ಸಕ್ರಿಯವಾಗಿ ರಾಜಕೀಯ ಪ್ರವೇಶ ಮಾಡಿದ್ರು. 1990ರಿಂದ 94ರವರೆಗೆ ಬಿಜೆಪಿಯ ಉತ್ತರ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ನಂತರ ರಾಜ್ಯ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದರು. ಆನಂತರ ರಾಜ್ಯ ಬಿಜೆಪಿಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ರು. ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರಾಗಿಯೂ ಕೆಲಸ ಮಾಡಿದ ಇವರು ಬಿಜೆಪಿಯ ರಾಜ್ಯ ಸಮನ್ವಯ ಸಮಿತಿಯ ಓರ್ವ ಸದಸ್ಯರಾಗಿಯೂ ಕೆಲಸ ಮಾಡಿದ್ದಾರೆ. ಹೀಗೆ ಪಕ್ಷದಲ್ಲಿ ಸಕ್ರಿಯವಾಗಿ ತನ್ನನ್ನ ತೊಡಗಿಸಿಕೊಂಡಿದ್ರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸಂದರ್ಭದಲ್ಲಿ ಹೊನ್ನಾವರದ ಮಾಜಿ ಶಾಸಕ ಡಾಕ್ಟರ್ ಎಂಪಿ ಕರ್ಕಿ, ಭಟ್ಕಳದ ಡಾಕ್ಟರ್ you Chittaranjan ಅವರೊಂದಿಗೆ ಇಡೀ ಜಿಲ್ಲೆ ಸುತ್ತಾಡಿ ಪಕ್ಷವನ್ನ ಸಂಘಟಿಸಿ ಆ ಹಿರಿಯ ನಾಯಕರ ಪ್ರಾಮಾಣಿಕತೆಯನ್ನ ತಾವು ರೂಢಿಸಿಕೊಂಡ್ರು. ಆನಂತರ ಅವರೀರ್ವರು ಶಾಸಕರಾದ ಸಂದರ್ಭದಲ್ಲಿಯೇ ತಾವು ಕೂಡ ಪ್ರಥಮವಾಗಿ ಅಂಕೋಲಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ಇನ್ನು 1994ರಿಂದ ಸತತವಾಗಿ 3 ಅವಧಿಗೆ ಅಂಕೋಲಾ ವಿಧಾನಸಭಾ ಕ್ಷೇತ್ರದಿಂದ, ಆನಂತರದ 3 ಅವಧಿಗೆ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯೂ ಸೇರಿದಂತೆ ಒಟ್ಟು 6 ಅವಧಿಗೆ ಶಾಸಕರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಾವು ಸ್ಪರ್ಧಿಸುತ್ತಿದ್ದ ವಿಧಾನಸಭಾ ಕ್ಷೇತ್ರ ಚುನಾವಣೆ ಮಾಡಿದ್ರೂ ಮತದಾರ ಅವರನ್ನೇ ಆಯ್ಕೆ ಮಾಡ್ತಾರೆ ಎಂದ್ರೆ ಅವರೊಳಗಿನ ಬದ್ಧತೆ ಮತ್ತು ಶುದ್ಧತೆಯನ್ನ ಜನ ಗುರುತಿಸಿದ್ದಾರೆ ಎಂದೇ ಅರ್ಥ. ಕಾಗೇರಿ ನಮ್ಮವರು ಎಂಬುದನ್ನ ರಾಜಕೀಯ ವಿರೋಧಿಗಳು ಒಪ್ಪಿಕೊಳ್ತಾರೆ. ಮಂತ್ರಿಯಾಗಿ ಸಭಾಧ್ಯಕ್ಷರಾಗಿ ಆಯ್ಕೆಯಾದ್ರೂ ಕಾಗೇರಿಯವರು ತಮ್ಮ ಜನಪ್ರೀತಿಯನ್ನ ಉಳಿಸಿಕೊಂಡವರು ಎಂಬುದು ವಿಧಾನಸೌಧದ ಪಡಶಾಲೆಯಲ್ಲೂ ಕೇಳಿಬರುವ ಮಾತು.
ಸ್ವಚ್ಛ ಶುದ್ಧ ಹಸ್ತದ ರಾಜಕಾರಣಿ ಅಂತ ಹೇಳಿದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಲ್ಲಿ ಅವರೊಬ್ಬರು ಹೌದು. ಅಭಿವೃದ್ಧಿ ಹರಿಕಾರರು ಹಾಗೂ ಸಾಮಾನ್ಯರಿಗೂ ಸಾಮಾನ್ಯನಾಗಿ ಮಾತನಾಡಿಸಬಲ್ಲ ಹಾಗೂ ಕೆಲಸ ಕಾರ್ಯಗಳನ್ನು ಮಾಡಿಕೊಡಬಲ್ಲಂಥ ಸರಳ ವ್ಯಕ್ತಿತ್ವ ನಮ್ಮ ಶಾಸಕರದ್ದು ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ.
ವಿಶ್ವೇಶ್ವರ ಹೆಗಡೆ ಕಾಗೇರಿ ನುಡಿದಂತೆ ನಡೆಯುವವರು. ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾಗಿ ಇಲಾಖೆಯಲ್ಲಿ ಹೊಸ ಚಿಂತನೆಗಳನ್ನ ತುಂಬಿದವರು. ಅಲ್ಲದೆ ಸರ್ಕಾರಿ ಶಾಲೆಗಳ ಶ್ರೇಯೋಭಿವೃದ್ಧಿಗೆ ತಮ್ಮದೇ ಯೋಜನೆಯನ್ನ ರೂಪಿಸಿದವರು. ಅಷ್ಟೇ ಏಕೆ, ಮಂತ್ರಿಯಾದರೂ ಕೂಡ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲೇ ಓದಿಸಿದವರು. ಸತತವಾಗಿ 6 ಬಾರಿ ಸದನ ಪ್ರವೇಶಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸದನದ ಶಿಸ್ತನ್ನ ಯಾವತ್ತೂ ಮೀರದೆ ಅಲ್ಲಿನ ಅಮೂಲ್ಯ ಕ್ಷಣಗಳನ್ನ ಜನರಿಗಾಗಿಯೇ ಮೀಸಲಿಡುತ್ತಾರೆ. ತಾವು ಮಂಡಿಸಬೇಕಾದ ಚಿಂತನೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಸದನಕ್ಕೆ ರವಾನಿಸ್ತಾರೆ. ತಾವು ಹಾಗೂ ಅಧಿಕಾರ ವ್ಯಾಪ್ತಿಯ ಮಿತಿಯನ್ನ ಅತ್ಯಂತ ಸ್ಪಷ್ಟವಾಗಿ ಅರ್ಥೈಸಿಕೊಂಡು ಆಡಳಿತಾತ್ಮಕ ಹೆಜ್ಜೆ ಇಡ್ತಾರೆ. ಹಾಗಾಗಿಯೇ ಅವರು ದೈಹಿಕವಾಗಿ ಅಷ್ಟೇ ಎತ್ತರದವರಲ್ಲ, ವ್ಯಕ್ತಿತ್ವದಲ್ಲೂ ಎತ್ತರದವರು ಎಂದು ಅವರ ಸಹಶಾಸಕರು ಹೇಳೋದುಂಟು. ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆಯ ಸಚಿವರಾಗಿ ವಿಶ್ವೇಶ್ವರರು ಆ ಇಲಾಖೆಯನ್ನ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದರಿಂದ ಮುಂದೆ ಸದಾನಂದಗೌಡ, ಜಗದೀಶ್ ಶೆಟ್ಟರ್ ಸಂಪುಟದಲ್ಲೂ ಅದೇ ಖಾತೆಯಲ್ಲಿ ಮುಂದುವರಿಯುತ್ತಾರೆ. ಶಿಕ್ಷಣ ಇಲಾಖೆಯಲ್ಲಿ ಪರಿಣಾಮಕಾರಿ ಬದಲಾವಣೆ ತರಲು ಸದಾ ಚಿಂತಿಸುತ್ತಿದ್ದ ಕಾಗೇರಿಯವರು ಶಾಲೆಗಳು ಸಾಮಗ್ರಿಗಳನ್ನ ಉತ್ಪಾದಿಸುವ ಕಾರ್ಖಾನೆಗಳಾಗಬಾರದು ಎಂಬ ಬಲವಾದ ನಿಲುವನ್ನ ಹೊಂದಿದ್ರು. ತನ್ನ ಮಕ್ಕಳನ್ನ ಕೂಡ ಶಿರಸಿಯ ಕಾಗೇರಿ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಗೆ ಕಳುಹಿಸಿದರೆ ವಿನಃ ಎಂದೂ ಕೂಡ ಆಂಗ್ಲ ಮಾಧ್ಯಮದ ಖಾಸಗಿ ಕಾನ್ವೆಂಟ್ಗೆ ಕಳಿಸದೆ ಆದರ್ಶ ಮೆರೆದಿದ್ದಾರೆ. 2005ರಿಂದ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೈದರಾಬಾದ್ ಇದರ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, 2006-7ರಲ್ಲಿ ರಾಜ್ಯ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. 2008ರಿಂದ 2013ರವರೆಗೆ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರು. 2019 ಜುಲೈ 30ರಂದು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದರು. ಪಕ್ಷಾಂತರ ನಿಷೇಧ ಕಾಯ್ದೆ ಬಲಪಡಿಸಲು ರಚಿಸಲಾದ ರಾಷ್ಟ್ರೀಯ ಸಭಾಧ್ಯಕ್ಷರ ತ್ರಿಸದಸ್ಯರ ಸಮಿತಿಯಲ್ಲಿ ಸದಸ್ಯರಾಗಿದ್ದಾರೆ.
ಸತತವಾಗಿ 6 ಬಾರಿ ಶಾಸಕರಾಗಿ, ಸಚಿವರಾಗಿ, ಕರ್ನಾಟಕ ರಾಜ್ಯದ ಪ್ರತಿಷ್ಠೆಯ ವಿಧಾನಸಭಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಅಜಾತ ಶತ್ರು, ಸೋಲಿಲ್ಲದ ಸರದಾರ ಹಾಗೂ ಅಭಿವೃದ್ಧಿಯ ಹರಿಕಾರರಾದಂಥ ವಿಶ್ವೇಶ್ವರ ಕಾಗೇರಿಯವರು ಇವತ್ತೇ ಜನ್ಮದಿನ ಆಚರಿಸ್ತಾ ಇದ್ದಾರೆ. ಅವರು ಶಿರಸಿ ಸಿದ್ದಾಪುರ ಕ್ಷೇತ್ರವನ್ನು ಅಭಿವೃದ್ಧಿ ಪಥದತ್ತ ಸಾಗುತ್ತಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಶಿರಸಿ ನಗರಕ್ಕಾಗಿ ಅವರು 10 ಕೋಟಿಗೂ ಹೆಚ್ಚು ಹಣವನ್ನು ತಂದಿದ್ದಾರೆ ನಗರಸಭೆಗೆ. ಅದು ಅಲ್ಲದೆ ಸಮಗ್ರ ನೀರಿನ ವ್ಯವಸ್ಥೆಗೆ, ಕುಡಿಯುವ ನೀರಿನ ವ್ಯವಸ್ಥೆಗಾಗಿ 38 ಕೋಟಿ ರೂಪಾಯಿಯನ್ನು ಅನುದಾನ ಕೊಟ್ಟಿದ್ದಾರೆ. ಮತ್ತು ಶಿರಸಿ ನಗರದ ಹೈಟೆಕ್ ಹಾಸ್ಪಿಟಲ್ ಸಲುವಾಗಿ 160 ಕೋಟಿ ಅನುದಾನವನ್ನು ತಂದಿದ್ದಾರೆ.
ಹೀಗೆ ಸತತವಾಗಿ 6 ಬಾರಿ ವಿಧಾನಸಭೆಗೆ ಆಯ್ಕೆಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಾಡಿನ ಹಿರಿಯ ರಾಜಕಾರಣಿ. ಹಾಗೆ ನೋಡಿದ್ರೆ ಮುಖ್ಯಮಂತ್ರಿ ಗದ್ದುಗೆ ಇರುವ ಹಿರಿತನ. ಇವರದೇ ಸಮಕಾಲೀನ ಶಾಸಕರಾದ ಜಗದೀಶ್ ಶೆಟ್ಟರರು ಹಿಂದೆ ಮುಖ್ಯಮಂತ್ರಿಯಾಗಿದ್ದವರು. ಭವಿಷ್ಯದಲ್ಲಿ ವಿಶ್ವೇಶ್ವರ ಹೆಗಡೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ರಾರಾಜಿಸಲಿದ್ದಾರೆ ಎನ್ನುವ ಹಂಬಲ ಅವರ ಅಭಿಮಾನಿಗಳದ್ದು. ರಾಮಕೃಷ್ಣ ಹೆಗಡೆಯಂತಹ ಮತ್ಸದಿಯೋರ್ವರು ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳ ಸಾಲಿಗೆ ಸೇರಿದ ನಂತರ ಅದೇ ಕ್ಷೇತ್ರದ ಜನಪ್ರತಿನಿಧಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮುಖ್ಯಮಂತ್ರಿಯಾಗುವ ಯೋಗ ಕೂಡಿ ಬರಲಿ ಎನ್ನುವುದು ಎಲ್ಲರ ಹಾರೈಕೆಯೂ ಹೌದು.
ಕರ್ನಾಟಕ ರಾಜ್ಯದಲ್ಲಿ ಘನವೆತ್ತ ಹುದ್ದೆಯಾದಂಥ ಸ್ಥಾನಮಾನ ಆದಂಥ ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರಾಗಿ ಆ ಒಂದು ವಿಧಾನಸಭೆಗೆ ಸಿರ್ಸಿ ಸಿದ್ದಾಪುರ ತಾಲೂಕಿನ ನಮ್ಮ ಹೆಮ್ಮೆಯ ಶಾಸಕರು ಅಧ್ಯಕ್ಷರಾಗಿರುವುದು ನಮಗೆಲ್ಲ ತುಂಬ ಸಂತೋಷವಾಗಿದೆ. ವಿಶೇಷವಾಗಿ ಆ ಒಂದು ಪೀಠದಲ್ಲಿ ಕುಂತು ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ರಾಜ್ಯದ ಶಕ್ತಿ ಕೇಂದ್ರವನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ ಒಬ್ಬ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮಗೆಲ್ಲ ಹೆಚ್ಚಿನ ಅಭಿಮಾನ ಇದೆ. ಬಡವ ಬಲ್ಲಿದ ಅನ್ನದೇನೆ ಎಲ್ಲರೊಂದಿಗೆ ತಾನು ಎಷ್ಟೇ ದೊಡ್ಡ ಸ್ಥಾನಮಾನದಲ್ಲಿದ್ದರೂ ಕೂಡ ನಮ್ಮಂಥ ಸಾಮಾನ್ಯ ಬಡ ಕಾರ್ಯಕರ್ತ ನನ್ನ ಸಮಾನ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಮನೋಭಾವವನ್ನು ಹೊಂದಿದ್ದಾರೆ.
ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಬದುಕಿನ ಕೆಲ ಸಕಾರಾತ್ಮಕ ನೆನಪುಗಳನ್ನ ಹಂಚಿಕೊಳ್ಳುತ್ತಾ ಅವರು ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನ ಈ ನೆಲಕ್ಕಾಗಿ, ಜನರಿಗಾಗಿ ಮಾಡಲಿ ಎನ್ನುವುದೇ ನಮ್ಮೆಲ್ಲರ ಆಶಯ.
ಶಿರಸಿ ಸಿದ್ದಾಪುರ ತಾಲೂಕಿನ ಹೆಮ್ಮೆಯ ಶಾಸಕರು ಅಂತಾನೆ ಹೆಸರುವಾಸಿಯಾದಂತ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನಾ ಕಾರ್ಯಕ್ರಮ ಜನವರಿ 15ನೇ ತಾರೀಕು ಶಿರಸಿಯ ಮಾರಿಕಾಂಬ ಕಾಲೇಜಿನ ಆವರಣದಲ್ಲಿ ನಡೀತಾ ಇದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ಈಗಾಗಲೇ ಸರ್ವ ಸಿದ್ಧತೆಗಳು ಸಹ ನಡೆದಿದೆ. ಸುಮಾರು 25,000 ಜನರಿಗೆ ಊಟದ ವ್ಯವಸ್ಥೆಯನ್ನ ಸಂಘಟಕರು ನಿರ್ವಹಿಸಿದ್ದಾರೆ. ಅಲ್ಲದೆ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪ ಹಾಗೂ ಹವ್ಯಕ ಕಲ್ಯಾಣ ಮಂಟಪ, ಶಿರಸಿ ಪೊಲೀಸ್ ಗ್ರೌಂಡ್ ಸೇರಿದಂತೆ ಹಲವೆಡೆ ಬರುವಂತ ಸಾರ್ವಜನಿಕರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಸಹ ಕೈಗೊಳ್ಳಲಾಗಿದೆ. ಅಲ್ಲದೆ ಸುಮಾರು 10,000 ಜನ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆಯನ್ನ ಸಂಘಟಕರು ನಿರ್ವಹಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮವು ಸಂಪೂರ್ಣವಾಗಿ ನಿರ್ವಹಿಸಲು ಅಭಿನಂದನಾ ಸಮಿತಿ ಬಹಳಷ್ಟು ಕಷ್ಟವನ್ನ ಪಟ್ಟಿದೆ. ಅಲ್ಲದೆ ಹಗಲು ರಾತ್ರಿ ಅನ್ನದೇ ಸುಮಾರು 8 ದಿನಗಳಿಂದ ದುಡಿತಾ ಇದ್ದಾರೆ. ಸುಮಾರು 250ಕ್ಕೂ ಹೆಚ್ಚು ಸದಸ್ಯರು ಈ ಅಭಿನಂದನಾ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಜನವರಿ 15ನೇ ತಾರೀಕು ಸುಮಾರು 10:30 ಗಂಟೆಗೆ ಶಿರಸಿ ನಗರಕ್ಕೆ ಆಗಮಿಸಲಿದ್ದಾರೆ. ನಗರ ತುಂಬೆಲ್ಲ ಎಲ್ಲ ಸರ್ಕಾರಿ ಕಚೇರಿಗಳು ಬಣ್ಣಗಳಿಂದ ತುಂಬಿ ತುಳುಕುತ್ತಾ ಇದೆ. ಅಲ್ಲದೆ ಎಲ್ಲೆಡೆ ವಿದ್ಯುತ್ ದೀಪಾಲಂಕಾರವನ್ನು ಸಹ ಮಾಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮವು ಸುಲಲಿತವಾಗಿ ನಡೆಯಬೇಕು ಎಂಬ ಉದ್ದೇಶದಿಂದ ಇಡೀ ಶಿರಸಿ ನಗರ ಸಂಪೂರ್ಣವಾಗಿ ಸಜ್ಜುಗೊಂಡಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ.